ಡಕಾಯಿತಿ ಇನ್ನೂರ ಹದಿನೈದು, ನಮ್ಮ ಕಾಲದಲ್ಲಿ ನೂರ ಐವತ್ನಾಲ್ಕು, ಸುಮಾರು ಅರವತ್ತೊಂದು ಕಡಿಮೆ ಆದವು. ರಾಬರಿ ಸಾವಿರದ ಅರವತ್ತಾರು, ನಮ್ಮ ಕಾಲದಲ್ಲಿ ಒಂಬೈನೂರ ತೊಂಬತ್ತೆರಡು, ಎಪ್ಪತ್ನಾಲ್ಕು ಕಡಿಮೆ ಆಯಿತು. ದೊಂಬಿ ಮೂರು ಸಾವಿರದ ಒಂಬೈನೂರ ಮೂವತ್ತು, ಮೂರು ಸಾವಿರದ ನಾನ್ನೂರ ಐವತ್ತು, ನಾನ್ನೂರ ಎಂಬತ್ತು ಕಡಿಮೆ ಆಯಿತು. ಸರಗಳ್ಳತನ, ಚೈನ್ ಸ್ನ್ಯಾಚ್ ಸ್ನ್ಯಾಚಿಂಗ್ ಆರುನೂರ ಅರವತ್ತೊಂಬತ್ತು, ಆರುನೂರ ಹದಿನೇಳು ನಮ್ಮ ಕಾಲದಲ್ಲಿ, ಸುಮಾರು ಐವತ್ತೆರಡು ಕಡಿಮೆ ಆಯಿತು. ಡ್ರಗ್ಸ್ದು ಆರು ಸಾವಿರದ ನಾಲ್ಕುನೂರ ಆರು ನಿಮ್ಮ ಕಾಲದಲ್ಲಿ.
ಸರ್, ಅದು ವಾಲ್ಮೀಕಿ ಹಗರಣ ಡೆಕಾಯಿತಿಯಲ್ಲಿ ಬರುತ್ತೆ,
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಎದರಲ್ಲಿ ಬರುತ್ತೆ ಸರ್?
ಆ ನೀನು ನಿನ್ಗೆ ಉತ್ತರ ಕೊಡಲ್ಲ ನಾನು.
ವಾಲ್ಮೀಕಿ ಹಗರಣ ಡೆಕಾಯಿತಿಯಲ್ಲಿ ಬರುತ್ತೆ, ಎಲ್ಲಿ ಬರುತ್ತೆ?
I don't answer answer you.
ಏ ಇವ್ರೇ ಬೆಲ್ಲದವ್ರೆ, ನೀವೊಬ್ರು ಉಪನಾಯಕರು, ಪದೇ ಪದೇ ಎದಳ್ಬಾರ್ದ್ರಿ, ಆಮೇಲೆ ಕೇಳ್ರಿ.
ಪದೇ ಪದೇ ಎದ್ದೇಳ್ಬೇಡಿ ಅಂತಂದ್ರೆ ಎದ್ದೇಳ್ತೀರಿ ನೀವು.
ಹಾ, ಕ್ಲಾಸ್ ಕ್ಲಾರಿಫಿಕೇಶನ್
ನಿಮ್ಗೆ ಏನೋ ನಿಮ್ಮನ್ನ ದೊಡ್ಡ ಪಾರ್ಲಿಮೆಂಟೇರಿಯನ್ ಅಂತ
ಶಿವಲಿಂಗೇಗೌಡರು ಹಾಗೆ
ಐದು ನಿಮಿಷ
ಅಂದ್ಬಿಡ್ತಾರ?
ಹೇಳ್ತಿದ್ರು.
ಜಾಸ್ತಿ ತಗೊಂಡು ಕೇಳ್ರಿ.
ನಿಮ್ ದೊಡ್ಡ ಪಾರ್ಲಿಮೆಂಟೇರಿಯನ್ ಅಂದ್ಬಿಡ್ತಾರ ನಿಮಗೆ? ಏ ಕೂತ್ಕೊಳ್ರಿ.
ಏ ಸಂಧಿ ಎದಳ್ಬಾರ್ದ್ರಿ, ಒಬ್ಬ ಉಪನಾಯಕರ ಘನತೆ ಗೌರವಕ್ಕೆ ಇದ್ ಮಾಡ್ಬೇಕು, ಹಂಗೆ ಎದಳ್ಬಾರ್ದು ಸಂಧಿ.
ಅಷ್ಟು ಡಿಸೆನ್ಸಿ ಗೊತ್ತಿಲ್ಲ ಅಂತ ನಿಮ್ಗೆ ಏನ್ ಮಾಡೋದು? You are the deputy leader, ಅರ್ಥ ಮಾಡ್ಕೋಬೇಕು. ನಾನು ಈಲ್ಡಾಗದೆ ಕೇಳಬಾರ್ದು ಅಂತ ಅಷ್ಟು ಗೊತ್ತಿಲ್ಲ ನಿಮಗೆ? ಡ್ರಗ್ಸ್ ಡಕಾಯಿತಿ ಇನ್ನೂರ ಹದಿನೈದು, ನಮ್ಮ ಕಾಲದಲ್ಲಿ ನೂರ ಐವತ್ನಾಲ್ಕು, ಸುಮಾರು ಅರವತ್ತೊಂದು ಕಡಿಮೆ ಆದವು. ರಾಬರಿ ಸಾವಿರದ ಅರವತ್ತಾರು, ನಮ್ಮ ಕಾಲದಲ್ಲಿ ಒಂಬೈನೂರ ತೊಂಬತ್ತೆರಡು, ಎಪ್ಪತ್ನಾಲ್ಕು ಕಡಿಮೆ ಆಯಿತು. ದೊಂಬಿ ಮೂರು ಸಾವಿರದ ಒಂಬೈನೂರ ಮೂವತ್ತು, ಮೂರು ಸಾವಿರದ ನಾನ್ನೂರ ಐವತ್ತು, ನಾನ್ನೂರ ಎಂಬತ್ತು ಕಡಿಮೆ ಆಯಿತು. ಸರಗಳ್ಳತನ, ಚೈನ್ ಸ್ನ್ಯಾಚ್ ಸ್ನ್ಯಾಚಿಂಗ್ ಆರುನೂರ ಅರವತ್ತೊಂಬತ್ತು, ಆರುನೂರ ಹದಿನೇಳು ನಮ್ಮ ಕಾಲದಲ್ಲಿ, ಸುಮಾರು ಐವತ್ತೆರಡು ಕಡಿಮೆ ಆಯಿತು.
ಡ್ರಗ್ಸ್ದು ಆರು ಸಾವಿರದ ನಾಲ್ಕುನೂರ ಆರು ನಿಮ್ಮ ಕಾಲದಲ್ಲಿ.
ಸರ್? ಅದು ವಾಲ್ಮೀಕಿ ಹಗರಣ ಡಕಾಯಿತಿಯಲ್ಲಿ ಬರುತ್ತೆ, ಅದರಲ್ಲಿ ಬರುತ್ತೆ ಸರ್?
ಆ ನೀನು ನಿನ್ನ ನಿನಗೆ ಉತ್ತರ ಕೊಡಲ್ಲ ನಾನು.
ವಾಲ್ಮೀಕಿ ಹಗರಣ ಡಕಾಯಿತಿಯಲ್ಲಿ ಬರುತ್ತೆ, ಎಲ್ಲಿ ಬರುತ್ತೆ?
I don't answer answer you.
ಏ ಇವ್ರೇ ಬೆಲ್ಲದವ್ರೆ, ನೀವು ಒಬ್ರು ಉಪನಾಯಕರು, ಪದೇ ಪದೇ ಎದಳ್ಬಾರ್ದ್ರಿ, ಆಮೇಲೆ ಕೇಳ್ರಿ.
ಪದೇ ಪದೇ ಎದ್ದೇಳ್ಬೇಡಿ ಅಂತಂದ್ರೆ ಎದ್ದೇಳ್ತೀರಿ ನೀವು.
ಹಾ, ಕ್ಲಾಸ್ ಕ್ಲಾರಿಫಿಕೇಶನ್ಗೆ
ನಿಮ್ಗೆ ಏನೋ ನಿಮ್ಮನ್ನ ದೊಡ್ಡ ಪಾರ್ಲಿಮೆಂಟೇರಿಯನ್ ಅಂತ
ಶಿವಲಿಂಗೇಗೌಡರು ಹಾಗೆ
ಐದು ನಿಮಿಷ
ಅಂದ್ಬಿಡ್ತಾರ?
ಹೇಳ್ತಿದ್ರು.
ಜಾಸ್ತಿ ತಗೊಂಡು ಕೇಳ್ರಿ.
ನಿಮ್ ದೊಡ್ಡ ಪಾರ್ಲಿಮೆಂಟೇರಿಯನ್ ಅಂದ್ಬಿಡ್ತಾರ ನಿಮಗೆ? ಏ ಕೂತ್ಕೊಳ್ರಿ.
ಏ ಸಂಧಿ ಎದಳ್ಬಾರ್ದ್ರಿ, ಒಬ್ಬ ಉಪನಾಯಕರ ಘನತೆ ಗೌರವಕ್ಕೆ ಇದ್ ಮಾಡ್ಬೇಕು, ಹಂಗೆ ಎದಳ್ಬಾರ್ದು ಸಂಧಿ.
ಈ ಅಷ್ಟು ಡಿಸೆನ್ಸಿ ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆ ಏನ್ ಮಾಡೋದು? You are the deputy leader, ಅರ್ಥ ಮಾಡ್ಕೋಬೇಕು. ನಾನು ಈಲ್ಡಾಗದೆ ಕೇಳಬಾರ್ದು ಅಂತ ಅಷ್ಟು ಗೊತ್ತಿಲ್ಲ ನಿಮಗೆ? ಡ್ರಗ್ಸ್.